ಅವ್ರು ತುಳಿತಾ ಇರಲಿ, ನಾವು ಬೆಳೀತಾ ಇರೋಣ. ನಮಸ್ಕಾರ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಏನಿಲ್ಲ, ನಾರ್ಮಲ್ ಡೇ, ಹಂಗೆ ಸುಮ್ಮನೆ ಕೂತಿದ್ದೆ, ತಿಂಡಿ ಗಿಂಡಿ ಮಾಡ್ಕೊಂಡು ಬೆಳಗ್ಗೆ ಆಲ್ಮೋಸ್ಟ್ ಅಲ್ಲಿ 8:30ಗೆಲ್ಲ ತಿಂಡಿ ಮಾಡಿಬಿಡ್ತೀನಿ. ಸೊ ಇವತ್ತು ಆ್ಯಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ ಹ್ಯಾಕ್ ಮಾಡೋದಕ್ಕೆ ಸ್ಕೆಚ್ ಆಗಿತ್ತು. ಓಕೆ, ಸ್ವಲ್ಪ ನಾನು ಯಾಮಾರಿದ್ರೆ ಇವತ್ತು ನಾನು ಸಂಜೆ ಅಷ್ಟಲ್ಲಿ ವೀಡಿಯೋ ಮಾಡ್ತಿದ್ದೆ, ನನ್ನ ಚಾನಲ್ ಹ್ಯಾಕ್ ಆಯಿತು ಅಂತ. ಏನಾಯಿತು, ಏನು ಕತೆ ಎಲ್ಲವೂ ಕೂಡ ಹೇಳ್ತೀನಿ. ಸೊ ಯಾರೆಲ್ಲ ನಮ್ಮ ವ್ಲಾಗ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಓಕೆ, ಮೊದಲನೇದಾಗಿ ಗೈಸ್, ಯಾರೆಲ್ಲ ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದೀರಾ ಸ್ವಲ್ಪ ಹುಷಾರಾಗಿರಿ. ಯಾಕೆಂತಂದರೆ ಚಾನಲ್ಸ್ಗಳನ್ನ ಕಣ್ಣು ಮುಚ್ಕೊಂಡು ಹ್ಯಾಕ್ ಮಾಡ್ತಾ ಇದ್ದಾರೆ ಇವಾಗ. ನನಗೊಂದು ಮೇಲ್ ಬರುತ್ತೆ, ಅದರ ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ ನೋಡಿ ಈ ಒಂದು ಮೇಲು. ಓಕೆ, ಸೊ ಸೇಮ್ ಯೂಟ್ಯೂಬ್ ಕಡೆಯಿಂದ ಬಂದಿರೋ ಥರನೇ, ಯೂಟ್ಯೂಬ್ ಇಂದ ಬಂದಿರೋ ಥರನೇ ಸೇಮ್ ಹಂಗೆ ಇದೆ ಮೇಲು. ಇಲ್ಲಿ ಏನಿದೆ ಮೇಲಲ್ಲಿ ಅಂತಂದರೆ, private video was shared with you ಅಂತ ಇದೆ. ಆ್ಯಂಡ್ ಇಲ್ಲಿ ಕೆಳಗಡೆ updates to monetisation policy, check the description for details by Creator Studio ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಕಳಿಸಿದ್ದಾರೆ. ಆ್ಯಂಡ್ ಯೂಟ್ಯೂಬ್ ಅವ್ರು ಏನು ಮೇಲ್ ಮಾಡ್ತಾರೆ, ಡಿಸ್ಕ್ರಿಪ್ಷನ್ನು ಇದೆಲ್ಲ ಹಾಕಿ, ಆಮೇಲೆ ಅವ್ರ ಟರ್ಮ್ಸ್ ಆ್ಯಂಡ್ ಕಂಡೀಷನು, ಡಿಸ್ಕ್ಲೈಮರ್ ಎಲ್ಲ ಹಾಕಿ ಏನು ಕಳಿಸ್ತಾರೆ ಹಂಗೆ ಕಳಿಸಿದ್ದಾರೆ. ಡಿಟ್ಟೋ ಡಿಟ್ಟು ಸೇಮ್ ಹಂಗೆ ಕಳಿಸಿದ್ದಾರೆ, ನೀವು ನೋಡ್ಬೋದು. ಓಕೆ, ಸೊ ಈಗ ನಾನು ಈ ಒಂದು ಮೇಲ್ ಮೇಲೆ ಅಪ್ಪಿ ತಪ್ಪಿ ಏನಾದರೂ ನಾನು ಕ್ಲಿಕ್ ಮಾಡ್ತು ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ಲು ಖಂಡಿತವಾಗ್ಲೂ ಹ್ಯಾಕ್ ಆಗುತ್ತೆ, 100ಕ್ಕೆ 100% ಹ್ಯಾಕ್ ಆಗುತ್ತೆ. ನಾನು ಹಿಂಗೆ ಸ್ವಲ್ಪ ಸಿಸ್ಟಮ್ ಮುಂದೆ ಕೂತ್ಕೊಂಡು ಹಂಗೆ ವರ್ಕ್ ಮಾಡ್ತಾಯಿದ್ದೆ, ನನಗೆ ಈ ಮೇಲ್ ಬಂತು. ಯೂಟ್ಯೂಬಿಂದ ಮೇಲ್ ಬಂದರೆ ಜರಕ್ ಅಂತ ತೆಗೆದು ನೋಡೋ ಅಭ್ಯಾಸ ನನಗೆ, ಸರ್ಕ್ ಅಂತ ತೆಗೆದೆ ನೋಡಿದೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಯೂಟ್ಯೂಬ್ ಅವರು ಯಾವತ್ತೂ ಕೂಡ ನಮಗೆ 10 ಗಂಟೆ 11 ಗಂಟೆ ಮೇಲ್ ಕಳಿಸೋದೇ ಇಲ್ಲ. ಓಕೆ, ಅವ್ರು ಕಳಿಸೋದು 4 AM, 3 AM, 5 AM ಈ ಥರ ಈ ರೇಂಜಲ್ಲಿ ಆ ಟೈಮಲ್ಲಿ ಕಳಿಸ್ತಾರೆ. ಇದು ಈ ಟೈಮಲ್ಲಿ ನಾನು ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಇಷ್ಟ ಕೂತಿದ್ದವನಿಗೆ ಗೊತ್ತಲ್ಲ, ಯಾವುದಪ್ಪ ಇದು ಯೂಟ್ಯೂಬ್ ಮೇಲೆ ಅಂತ ತೆಗೆದು ನೋಡಿದಾಗ, ಓ ಇದು ನಮ್ಮ ಚಾನಲ್ನ ದೋಚ್ಕೊಂಡು ಹೋಗೋದಕ್ಕೆ ಮಾಡಿರುವಂಥ ಒಂದು ಮೇಲ್ ಇದು. <laughs> ಕನ್ಫರ್ಮ್ ಆಗೋಯ್ತು ನನಗೆ, ಅಲ್ಲೇ ಒಂದು 10% ಕನ್ಫರ್ಮ್ ಆಗೋಯ್ತು. ಆಮೇಲೆ ಇದು ಏನು ಅಂತಂದರೆ, ಈ ಒಂದು ಮೇಲ್ ಬಂದಿರೋದು ಎಲ್ಲಿಂದ ಹೆಂಗೆ ಬಂದಿದೆ ಅಂತಂದರೆ, ಸೊ ನಾನು ಈ ಪ್ರಮೋಷನ್ಸ್ಗಳಿಗೆ ಅಂತ ಒಂದು ಇದು ಮಾಡ್ಕೊಂಡಿರ್ತೀನಲ್ಲ, ಆ ಮೇಲಿಗೆ ಇದು ಕಳಿಸಿದ್ದಾರೆ. ಓಕೆ, ಯೂಟ್ಯೂಬ್ ಅವರು ನಿಮ್ಮ ಪ್ರಮೋಷನ್ ಮೇಲ್ಗೆ ಯಾವತ್ತೂ ಮೇಲೇ ಮಾಡಲ್ಲ ಅವರು. ಯೂಟ್ಯೂಬ್ ಚಾನಲ್ ಯಾವ ಇಮೇಲ್ ಐಡಿಯಿಂದ ಕ್ರಿಯೇಟ್ ಮಾಡಿರ್ತಾರೆ ಆ ಇಮೇಲ್ ಐಡಿಗೆ ಇವ್ರು ಮೇಲ್ ಮಾಡೋದು ಯೂಟ್ಯೂಬ್ ಅವರು. ಆ್ಯಂಡ್ ಅಫ್ಕೋರ್ಸ್ ಯೂಟ್ಯೂಬ್ ಅವರು ಇದಕ್ಕೆ ಎಂಟ್ರಿನೇ ಆಗಲ್ಲ. ಈ ಥರ ಅವರೆಲ್ಲ ನಿಮಗೆ ಏನು ಸಮಥಿಂಗ್ ಸಮಥಿಂಗ್ ವಿಷಯಗಳನ್ನ ಅವರು ಮೇಲೇ ಮಾಡಲ್ಲ, ಸಣ್ಣ ಪುಟ್ಟದ್ದು ಮೇಲ್ ಮಾಡಲ್ಲ. ಮಾನಿಟೈಸೇಷನ್ ರಿಜೆಕ್ಟ್ ಆದರೆ ಮೇಲ್ ಮಾಡಲ್ಲ ಅವರು, ಏನು ಕಾರಣ ಏನು ಅಂತ ಕೊಡಲ್ಲ ಅವರು. ರಿಜೆಕ್ಟ್ ಆದರೂ ಅಂತ ರಿಜೆಕ್ಟ್ ಆಯಿತು ಅಂತ ಮೇಲ್ ಮಾಡ್ತಾರೆ ಅಷ್ಟೇ, ಏನು ಕಾರಣ ಅಂತ ಕೊಡಲ್ಲ. ಇಲ್ಲಿ ಇವರು ಶಿಸ್ತಾಗಿ ಏನು ಮಾಡಿದ್ದಾರೆ ಅಂತಂದರೆ, ಏನೋ ನಿಮ್ಮದು private video shared with you, ಏನೋ ಮಾನಿಟೈಸೇಷನ್ ಪಾಲಿಸಿ ಅದಾಗಿದೆ ಇದಾಗಿದೆ ಚೇಂಜಸ್ ಆಗಿದೆ ನೋಡಿ ಅಂತ ಅಂದ್ಬಿಟ್ಟು ಕಳಿಸಿದ್ದಾರೆ ಇವರು.
ಓಕೆ, ಸೊ ನಿಮಗೂ ಕೂಡ ಈ ಥರದ್ದೊಂದು ಮೇಲ್ ಬಂದಿದ್ದರೆ ಇವತ್ತೇ ಚೆಕ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಆಗಿ ಕೂಡ ಅಲ್ಲಿ ಕ್ಲಿಕ್ ಮಾಡಬೇಡಿ. ಕ್ಲಿಕ್ ಮಾಡಿದ್ರೆ ನಿಮ್ಮ ಚಾನಲ್ ಹೊಗೆ ಆಗುತ್ತೆ, 100%ಗೆ 100% ಗ್ಯಾರಂಟಿ ಅದು. ಓಕೆ, ಸೊ ಯಾಕೆ ಹಿಂಗೆ ಮಾಡ್ತಾರೆ, ಏನು ಕತೆ, ಯಾರು ಇದೆಲ್ಲ ಮಾಡೋದು ಅಂತ ನೀವು ನನಗೆ ಕೇಳ್ಬೋದು. ಇದಕ್ಕೆಲ್ಲ ಬೇರೆ ಬೇರೆ ದೇಶದಲ್ಲಿ ಕೂತಿರ್ತಾರೆ ಗೈಸ್, ಔಟ್ ಆಫ್ ಕಂಟ್ರಿಲಿ ಕೆಲವೊಂದಷ್ಟು ಜನ ನಿಮ್ಮ ಚಾನಲ್ನ ನೋಡ್ತಾ ಇರ್ತಾರೆ, ನಿಮ್ಮ ಚಾನಲ್ ಗ್ರೋತ್ ರೇಟ್ನ ನೋಡ್ತಾ ಇರ್ತಾರೆ, ಸೊ ನಿಮ್ಮ ಚಾನಲ್ ರೆವಿನ್ಯೂಗಳನ್ನ ನೋಡ್ತಾ ಇರ್ತಾರೆ. ಇದನ್ನು ನೋಡಿ ಸೆಲೆಕ್ಟೆಡ್ ಪೀಪಲ್ಸ್ಗಳಿಗೆ ಅವರು ಈ ಒಂದು ಮೇಲ್ಗಳನ್ನ ಮಾಡುವಂಥದ್ದು. ಸೊ ನೀವಿಲ್ಲಿ ಯಾವುದೇ ಒಂದು ಯೂಟ್ಯೂಬ್ ಕಡೆಯಿಂದ ಅಥವಾ ಎಲ್ಲಿಂದನಾದರೂ ಮೇಲ್ ಬಂತು ಅಂತಂದರೆ, ಸೊ ಫಸ್ಟ್ ಅದನ್ನು ನೀಟಾಗಿ ನೋಡಿ ಯಾವ ಟೈಮಲ್ಲಿ ಬಂತು ಆ್ಯಂಡ್ ಹೆಂಗೆ ಬಂತು, ನನಗೆ ಬಂದಿರೋ ಮೇಲ್ ಇನ್ಯಾವ್ದಾರ ಯೂಟ್ಯೂಬರ್ಸಿಗೆ ಬಂದಿದೆಯಾ ವಿಚಾರ ಮಾಡಿ. ಓಕೆ, ಸೊ ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ಅದೇ ಥರ ಇದೊಂದು ವೀಡಿಯೋ ಮಾಡಿದ್ದೀನಿ. ಇದರಿಂದ ಸೊ ಏನಾದರೂ ಈ ಥರದ್ದು ಏನಾದ್ರು ಬಂದಿದ್ದರೆ ಸೊ ದಯವಿಟ್ಟು ಚೆಕ್ ಮಾಡೋಕೆ ಹೋಗ್ಬೇಡಿ, ಬಚಾವಾಗ್ತೀರಾ. ಇಲ್ಲ ಬ್ರೋ ನಾನೇನೋ ಕ್ಲಿಕ್ ಮಾಡಿ ನೋಡ್ತೀನಿ ಅಂತಂದರೆ ನೋಡಿ, ಪ್ರಾಬ್ಲಮ್ ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಯಾಕೆಂತಂದರೆ ಇದು ತುಂಬ ವರ್ಷಗಳಿಂದ ಇದೇ ಥರ ಮೇಲ್ಗಳನ್ನ ತುಂಬ ಸಲ ಎಲ್ರಿಗೂ ಕೂಡ ಕಳಿಸ್ತಾ ಬಂದಿದ್ದಾರೆ ಸ್ಕ್ಯಾಮರ್ಸ್ಗಳು. ಹಾಗಾಗಿ ಬಚಾವಾಗಿರಬೇಕು ಅಂತಂದರೆ ಕ್ಲಿಕ್ ಮಾಡದೇ ಇರೋದೇ ಬೆಟರ್ ನನ್ನ ಅನಿಸಿಕೆ. ಓಕೆ, ಇದಿಷ್ಟು ಕತೆ ಗೈಸ್. ಏನು ಮಾಡೋಕ್ಕಾಗಲ್ಲ, ಯೂಟ್ಯೂಬಲ್ಲಿ ಇವೆಲ್ಲ ಮಾಡ್ತಾ ಇರ್ತಾರೆ, ಖುಷಿ ಖುಷಿಯಿಂದ ತಗೋಬೇಕಾಯ್ತದೆ. ಲೈಫೇ ಹಂಗೆ, ಮನುಷ್ಯರ ಜೀವನ ಏನಂತಂದ್ರೆ ಹೇಳಿ ತುಳಿಬೇಕು, ತುಳಿದ್ರೆ ತಾನೇ ನಾವು ಬೆಳೆಯೋಕ್ಕಾಗೋದು. ಅವ್ರು ತುಳಿತಾ ಇರಲಿ, ನಾವು ಬೆಳೀತಾ ಇರೋಣ. ಓಕೆ, ಸೊ ಆ್ಯಂಡ್ ತುಂಬ ಡಿಗ್ನಿಫೈಡ್ ಆಗಿ ಡಿಗ್ನಿಟಿ ಮೇಂಟೈನ್ ಮಾಡ್ಕೊಂಡು ಇರೋಣ ಅಷ್ಟೇ. ಇಷ್ಟು ಹೇಳ್ತಾ ಖುಷಿ ಖುಷಿಯಿಂದ ಈ ವಿಡಿಯೋ ಮುಗಿಸ್ತಾವ್ನಿ. Bye guys, love you all. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಷ್ಟೇ.